ತುಮಕೂರು ಜಿಲ್ಲೆ ಟಿ.ಹೊಸಹಳ್ಳಿ ಗ್ರಾಮ ಪಂಚಾಯತಿ ಆಯೋಜಿಸಲಾಗಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನದಲ್ಲಿ ಗ್ರಾಮಸ್ಥರಿಗೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಬ್ಯಾಂಕ್ ಅಧಿಕಾರಿಗಳು, ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರು, ಆರೋಗ್ಯ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. ನಂತರ ರೈತರಿಗೆ ಕೃಷಿಯಲ್ಲಿ ಡ್ರೋನ್ ಬಳಕೆ ಕುರಿತು ಪ್ರಾತ್ಯಕ್ಷಿಕೆಯ ಮೂಲಕ ಮಾಹಿತಿ ನೀಡಲಾಯಿತು. ನೆರೆದಿದ್ದ ಗ್ರಾಮಸ್ಥರೆಲ್ಲ ದೇಶದ ಏಕತೆ, ಸಮಗ್ರತೆ, ಅಭಿವೃದ್ಧಿ, ದೇಶ ರಕ್ಷಕರಿಗೆ ಗೌರವ ನೀಡುವ ಹಾಗೂ ನಾಗರಿಕರ ಕರ್ತವ್ಯ ಪಾಲನೆಗಳ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಮಾಹಿತಿ ನೀಡುವ ಕರಪತ್ರಗಳನ್ನು ಹಂಚಿಕೆ ಮಾಡಲಾಯಿತು.
ಅಲ್ಲದೆ ಕೃಷಿ ಸಂಬಂಧ, ಪಶು ಇಲಾಖೆ ಸಂಬಂಧ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿಕೊಡ್ತಾ ಇದ್ದಾರೆ.
ದೂರದರ್ಶನದೊಂದಿಗೆ ಫಲಾನುಭವಿ ಮಮತಾ, ಸ್ತ್ರೀಶಕ್ತಿ ಸಂಘದಿಂದ ಐವತ್ತು ಸಾವಿರ ರೂಪಾಯಿ ಸಾಲ ಪಡೆದು ಕಬ್ಬಿನ ಹಾಲು ತೆಗೆಯುವ ಯಂತ್ರ ಖರೀದಿಸಿ ಹಾಲು ಮಾರಾಟದ ಉದ್ಯಮವನ್ನು ಆರಂಭಿಸಿದ್ದು ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ನಾನು ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಮಹಿಳೆಯರು ಇದರ ಸದುಪಯೋಗಗಳನ್ನ ಪಡ್ಕೊಂಡು ಅವರು ಸಹ ಅಭಿವೃದ್ಧಿ ಹಾದಿಯಲ್ಲಿ ಹೋಗ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ತಮ್ಮ ಅಭಿವೃದ್ಧಿ ಜೊತೆಗೆ ದೇಶದ ಪ್ರಗತಿಯಲ್ಲೂ ಕೈ ಜೋಡಿಸ್ಕೋಬೇಕು ಅಂತ ಈ ಮೂಲಕ ನಾನು ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಒಕ್ಕೂಟಕ್ಕೆ ಚಿರಋಣಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ರೂಪಾಯಿ ಬರ್ತಾ ಇರೋವಂಥ
ಮತ್ತೋರ್ವ ಫಲಾನುಭವಿ ಹೇಮಲತಾ, ಸ್ವಸಹಾಯ ಸಂಘದಿಂದ ಐದು ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಪಡೆದು ಆಹಾರ ತಯಾರಿಕಾ ಘಟಕ ಸ್ಥಾಪಿಸಿದ್ದೇವೆ. ತಮ್ಮೊಂದಿಗೆ ಗ್ರಾಮದ ಇತರೆ ನಾಲ್ಕು ಮಂದಿಗೆ ಉದ್ಯೋಗವನ್ನು ನೀಡಿದ್ದು ಕೇಂದ್ರ ಸಹಾಯದಿಂದ ಈ ಕಾರ್ಯ ಯಶಸ್ವಿಯಾಗಿದೆ. ಇದಕ್ಕೆ ಪ್ರಧಾನಿಗಳಿಗೆ ಧನ್ಯವಾದ ಅರ್ಪಿಸುವುದಾಗಿ ತಿಳಿಸಿದರು.
ಇರೋದ್ರಿಂದ ಅವ್ರಿಗೆ ಒಂದೊಂದು ಬೆಳವಣಿಗೆ ಆಗೋದಕ್ಕೆ ತುಂಬ ಅನುಕೂಲ ಆಗಿದೆ ಇದು.
ನಿಮ್ಮ ಹೆಸರು ಹೇಳಿದ್ರಾ?
ಹಾಂ,
ಏನು ಹೆಸರು ನಿಮ್ಮ ಹೆಸರು?
ಏನು ಹೆಸರು?
ನಿಮ್ಮ ಹೆಸರು ನಿಮ್ಮ ಹಾಂ, ಅಲ್ಲ,
ನನ್ನ ಹೆಸರು ಹೇಮಲತಾ ಅಂತ. ಓಕೆ.
ಇನ್ನೋರ್ವ ಫಲಾನುಭವಿ ಗೀತಾ, ಎಸ್ಬಿಐ ಬ್ಯಾಂಕ್ನಲ್ಲಿ ಕೃಷಿ ಸಿಂಚನ್ ಯೋಜನೆಯಡಿ ಸಾಲ ಪಡೆದು ಕೃಷಿ ಹಾಗೂ ಹೈನುಗಾರಿಕೆ ಎರಡರಲ್ಲೂ ತೊಡಗಿಸಿಕೊಂಡಿದ್ದೇವೆ. ಕೇಂದ್ರ ಸರ್ಕಾರದ ಯೋಜನೆ ಪಡೆದು ಆರ್ಥಿಕವಾಗಿ ಅಭಿವೃದ್ಧಿ ಕಾಣಲು ಸಹಕಾರಿಯಾಗಿದೆ ಎಂದರು.
ಎಲ್ಲರೂ ಮುಂದುವರಿಬೋದು. ಬೀದಿ ಬದಿ ವ್ಯಾಪಾರಿಗಳು, ಮನೆ ಹತ್ರ ಗೃಹಿಣಿಯರು, ಸ್ವಂತ ಉದ್ದಿಮೆ ಮಾಡೋರ್ಗು ಎಲ್ಲರಿಗೂ ಸಹ ಅನುಕೂಲ ಮಾಡಿಕೊಟ್ಟಿದೆ. ಎಲ್ಲರೂ ಉಪಯೋಗ ಮಾಡ್ಕೊಬೋದು.
Thank you. ಹ್ಞೂ ಹ್ಞೂ
ಎಲ್ಲರಿಗೂ ಅನುಕೂಲತೆ ಆಯ್ತು.
ರೈತ ಚಿಕ್ಕಣ್ಣ, ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನಲ್ಲಿ ಮೂರು ಲಕ್ಷ ರೂಪಾಯಿ ಕೃಷಿ
ನಿಮ್ಮ ಆ ಸೌಲಭ್ಯ ಬಂದಿರೋದ್ರಿಂದ ಏನಾಯ್ತು ನಿಮ್ಮ ಕುಟುಂಬದ ಪರಿಸ್ಥಿತಿ?
ಎಲ್ಲವುದು ಅನುಕೂಲತೆ, ಎಲ್ಲಾದ್ರು ಒಂದು ಮದುವೆ ಮದುವೆ ಮಾಡ್ಕೊಳ್ಳೋಕ್ಕೆ ಬೋರ್ಗಲ್ಲಾಗಲಿ ಎಲ್ಲ ಅನುಕೂಲತೆ, ಬೆಳೆ ಸಾಲ ಎಲ್ಲ ತಗೊಂಡು ಬೆಳೆ ಬೆಳ್ಕೊಂಡು ಎಲ್ಲ ಅನುಕೂಲನೂ ಮಾಡಿಕೊಂಡು ಸವಲತ್ತು ತಗೊಂಡು ಅಭಿವೃದ್ಧಿ ಚೆನ್ನಾಗಿ ಮಾಡ್ಕೊಂಡು.
ಸಾಲ ಪಡೆದು ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದೇವೆ ಎಂದು ತಿಳಿಸಿದರು.
ಇಂಥ ಸವಲತ್ತು ಮಾಡ್ಬೇಕಾ ಸರ್ಕಾರ?
ಹೌದು ಸರ್, ಮಾಡ್ಕೊಬೋದು, ನಾವು ಮಾಡ್ಕೊಬೋದು.
ಯಾಕೆ ಮಾಡ ಯಾಕೆ ಮಾಡಬೇಕು?
ಎಲ್ಲ ಈ ರೈತರು ಬೆಳೆ ಬೆಳ್ಕೊಂಡು ಅನುಕೂಲತೆ ಮಾಡ್ಕೋಬೇಕಾದ್ರೆ ಬೇರೆ ಜನಗಳ ಹತ್ರ.